ಶ್ರೀ ಸುಬ್ರಹ್ಮಣ್ಯ ಪ್ರಸನ್ನ. ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಥ ಅಷ್ಟಾದಶೋಧ್ಯಾಯಃ. ಸೂತರೆಂದರು, ಸುಬ್ರಹ್ಮಣ್ಯನ ಮಹಿಮೆಯನ್ನು ಪುನಃ ಹೇಳುವೆನು. ಸುಬ್ರಹ್ಮಣ್ಯನು ವಿಶೇಷವಾಗಿ ತೌಳವ ದೇಶಸ್ಥರ ರಕ್ಷಣೆಯನ್ನು ಮಾಡಿದ ಮಹಿಮೆಯನ್ನು ಕೇಳಿರಿ. ಆ ದೇಶದ ರಾಜರು ದಯಾದಾಕ್ಷಿಣ್ಯಗಳನ್ನು ತೊರೆದು ನಿತ್ಯದಲ್ಲಿಯೂ ದುಷ್ಕರ್ಮಗಳನ್ನಾಚರಿಸುತ್ತಾ ಸ್ನಾನ ದಾನಾದಿ ಸತ್ಕರ್ಮಗಳನ್ನು ತ್ಯಜಿಸಿದ್ದರು. ಹಾಗಿದ್ದರೂ ಸುಬ್ರಹ್ಮಣ್ಯನು ಆ ರಾಜರಿಗೆ ಸದ್ಬುದ್ಧಿ ಹುಟ್ಟುವಂತೆ ಮಾಡಿದನು. ಸುಬ್ರಹ್ಮಣ್ಯನ ಅನುಗ್ರಹದಿಂದ ಆ ತೌಳವ ದೇಶದಲ್ಲಿ ದುರ್ಭಿಕ್ಷ ಪೀಡೆ ಎಂಬುದೇ ಇಲ್ಲ. ಸುಬ್ರಹ್ಮಣ್ಯನು ಗಣಪತಿಯನ್ನು, ಭೈರವನನ್ನು, ರುದ್ರದೇವರನ್ನು ಆ ಸ್ಥಳದಲ್ಲಿ ಪ್ರತಿಷ್ಠೆ ಮಾಡಿಸಿ ಭಕ್ತರಾದ ಆ ತೌಳವರನ್ನು ಮತ್ತು ಉತ್ತರ ದೇಶಸ್ಥರನ್ನು ಯಾವಾಗಲೂ ಅಲ್ಲಿ ನೆಲೆ ನಿಂತು ಕಾಪಾಡುತ್ತಾನೆ. ವಿಶೇಷವಾಗಿ ತನ್ನ ಸೇವಕರಾದ ತೌಳವರನ್ನು ರಕ್ಷಿಸುತ್ತಲಿದ್ದಾನೆ. ಅಲ್ಲಿದ್ದ ಜನರು ಎಲ್ಲಿಗಾದರೂ ಹೋದಾರೆಂಬ ಸಂದೇಹದಿಂದ ಪಶ್ಚಿಮದಲ್ಲಿ ಸಮುದ್ರವನ್ನೇ ಸ್ಥಾಪಿಸಿ, ಉತ್ತರ ದಿಕ್ಕಿನಲ್ಲಿ ಪ್ರಯತ್ನದಿಂದ ನದಿಯನ್ನು ಸ್ಥಾಪಿಸಿ, ಪೂರ್ವ ದಿಕ್ಕಿನಲ್ಲಿ ಭೈರವನನ್ನು ಗಣಪತಿಯನ್ನು ಸ್ಥಾಪಿಸಿ, ದಕ್ಷಿಣದಲ್ಲಿ ಗುಹೆಯನ್ನು ಕಲ್ಪಿಸಿ ತಾನೇ ವಾಸ ಮಾಡಿಕೊಂಡಿರುವನು. ಶೌನಕರು ಕೇಳಿದರು, ಗಣಪತಿ ಭೈರವನನ್ನು ಅಲ್ಲಿ ಹೇಗೆ ಯಾರು ಪ್ರತಿಷ್ಠಿಸಿದರು, ಅದರ ಫಲವೇನು? ಸೂತರೆಂದರು, ಪಾರ್ವತಿ ಪರಮೇಶ್ವರರ ಪ್ರೀತಿಗೆ ಪಾತ್ರನಾದ ಆ ವಿಘ್ನೇಶನು ಷಣ್ಮುಖನ ಅಣ್ಣನಾದುದರಿಂದ ಅಲ್ಲಿ ನಿಂತು ಆ ದೇಶವನ್ನು ಕಾಪಾಡುತ್ತಾನೆ. ಶ್ರೀ ರುದ್ರದೇವರು ತನ್ನ ಪುತ್ರನಾದ ಸುಬ್ರಹ್ಮಣ್ಯನಿಗಾಗಿ ನಿಂತು ಸರ್ವರನ್ನೂ ಕಾಪಾಡುವನು. ಆ ರುದ್ರದೇವನೇ ಭೈರವನೆನಿಸಿ ಅದೇ ನಿಮಿತ್ತದಿಂದಲೇ ವಾಸ ಮಾಡುತ್ತಾನೆ. ಆ ಭೈರವನು ಭೂತ ಪ್ರೇತ ಪಿಶಾಚ ಗ್ರಹ ಬೇತಾಳ ಪಿಶಾಚಿನಿಗಳಿಂದ ಪೀಡಿತರಾದವರನ್ನು ಕಾಪಾಡಲು ಭಯಂಕರವಾದ ಭೈರವಾಕಾರವನ್ನು ತಾಳಿ ಸರ್ವಲಯವನ್ನೂ ಪರಿಹರಿಸುವವನು. ಎಲ್ಲರ ಭಯ ನಿವಾರಕನಾದುದರಿಂದಲೇ ಭೈರವನೆನಿಸಿರುವವನು. ಪರ್ವತದಲ್ಲಿ ನಿಂತು ಖಡ್ಗ, ಡಾಳು, ಡಮರು, ತ್ರಿಶೂಲ, ಬ್ರಹ್ಮಕಪಾಲಗಳನ್ನು ಕೈಯಲ್ಲಿ ಧರಿಸಿಕೊಂಡಿರುತ್ತಾನೆ. ನಿತ್ಯದಲ್ಲಿಯೂ ಹಾಲನ್ನು ಕುಡಿಯುತ್ತಾ ಭೂತ ಪ್ರೇತ ಪಿಶಾಚ ವಿಘ್ನೇಶಗಣಗಳಿಂದಲೂ ಕೂಡಿಕೊಂಡು ದಾಸವಾಳ ಹೂವಿನಂತೆ ರಕ್ತವರ್ಣವಾಗಿ ರಕ್ತವರ್ಣದ ಗಂಧವನ್ನು ಲೇಪಿಸಿ ಕೆಂಪು ಕಣಿಗಳು, ಕಿಸ್ಕಾರ ಪುಷ್ಪ ಮೊದಲಾದವುಗಳಿಂದ ಅಲಂಕೃತನಾಗಿ ತೆಳ್ಳಗಾದ ವಸ್ತ್ರಗಳಿಂದಲೂ ದಿವ್ಯಾಭರಣಗಳಿಂದಲೂ ಅಲಂಕೃತನಾಗಿ ಕೆಂಪು ಗಡ್ಡೆ, ಮೀಸೆ, ಕೆಂಗಣ್ಣುಳ್ಳವನಾಗಿ ದೀರ್ಘವಾದ ದೇಹದಿಂದಲೂ ಸಿಂಹನಾದದಿಂದಲೂ ಕೂಡಿ ಖಡ್ಗಪಾಣಿಯಾಗಿ ದೈತ್ಯರ ತಲೆಗಳನ್ನು ಕಡಿದು ತನ್ನ ಕಂಠದಲ್ಲಿ ರುಂಡಮಾಲೆಯನ್ನು ಧರಿಸಿರುವವನು. ರಾವಣ, ಅತಿಕಾಯ, ಇಂದ್ರಜಿತ್, ಕುಂಭಕರ್ಣ, ಮರೀಚ, ಹಿಡಿಂಬ, ಖರ ಮೊದಲಾದ ರಾಕ್ಷಸ ಶಿರಸ್ಸುಗಳನ್ನು ಕಡಿದು ತನ್ನ ಕಂಠಾಭರಣವನ್ನು ಮಾಡಿ ವಾಸ ಮಾಡಿಕೊಂಡಿರುತ್ತಾನೆ. ಶೌನಕರು ಕೇಳಿದರು, ಭೈರವನು ಅವರ ಶಿರಸ್ಸುಗಳನ್ನು ಯಾವಾಗ ಹೇಗೆ ಕತ್ತರಿಸಿದನು ಹೇಳಲೆನ್ನಲು ಸೂತರೆಂದರು, ನಿತ್ಯವಾದ ಪರಮಾತ್ಮನು ಸತ್ವರಜಸ್ತಮೋರೂಪವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿ ಪಾಲನಾದಿಗಳನ್ನು ಮಾಡುವನು. ಚತುರ್ಮುಖ ಬ್ರಹ್ಮನಲ್ಲಿ ಬ್ರಹ್ಮಸ್ವರೂಪನಾಗಿ ಶಿವನಲ್ಲಿ ಶಿವಸ್ವರೂಪನಾಗಿರುವವನು. ಬ್ರಹ್ಮನು ಜಗತ್ತನ್ನು ಸೃಷ್ಟಿ ಮಾಡುವವನು, ನಾರಾಯಣನು ಸಂರಕ್ಷಿಸುವವನು, ಶಿವನು ರುದ್ರರೂಪಿಯಾಗಿ ಸಂಹರಿಸುವವನು. ಹೀಗೆ ತ್ರಿಗುಣ ಸ್ವರೂಪನಾದ ಪರಮಾತ್ಮನೇ ಸೃಷ್ಟಿ ಸ್ಥಿತಿ ಸಂಹಾರಕರ್ತನು. ಸಂಹಾರಕರ್ತನಾದ ಶಿವನೇ ಕಾಲಭೈರವ ಆಕಾರನಾಗಿ ದುಷ್ಟವರ್ಗವನ್ನು ಕೊಲ್ಲಲು ಅಪೇಕ್ಷಿಸುವವನು. ಸುಬ್ರಹ್ಮಣ್ಯನು ಆ ಕುಮಾರ ಪರ್ವತದಲ್ಲಿ ತಾನು ಭೈರವನನ್ನು ರಕ್ಷಣೆಗಾಗಿ ಪ್ರತಿಷ್ಠಿಸಿ ಈ ದೇಶವನ್ನು ಕಾಪಾಡು ಎಂದು ಆ ಲೋಕನಾಯಕನಾದ ಭೈರವನನ್ನು ಪ್ರಾರ್ಥಿಸಿ ಸರ್ವರಿಗೂ ಸುಖಪ್ರದನಾಗಿರುವವನು. ಕೃತಯುಗದಲ್ಲಿ ರಿಪುವೆನಿಸಿ, ತ್ರೇತಾಯುಗದಲ್ಲಿ ಘೋರನೆನಿಸಿ, ದ್ವಾಪರದಲ್ಲಿ ಚಂಡನಾಮಕನಾಗಿ, ಕಲಿಯುಗದಲ್ಲಿ ವಟುಕನೆನಿಸಿರುವ ಈ ಭೈರವನೊಡನೆ ಸುಬ್ರಹ್ಮಣ್ಯನು ಹೇಳಿದನು, ಎಲೈ ದೇವದೇವನಾದ ಚಂಡನೆ, ಮರೆ ಹೊಕ್ಕುವರ ಪೀಡೆಯನ್ನು ಪರಿಹರಿಸುವ ನಿನಗೆ ವಂದಿಸುವೆನು. ಸರ್ವರ ರಕ್ಷಣೆಯನ್ನೂ ಮಾಡು ಖಟ್ವಾಂಗ, ಖಡ್ಗ, ತ್ರಿಶೂಲಧಾರಿಯಾದ ಭೈರವನಿಗೆ ನಮಸ್ಕಾರ. ದಿಗಂಬರನು, ಜ್ಞಾನಪ್ರಕಾಶ ಸ್ವರೂಪನು, ಕೆಂಗಣ್ಣುಳ್ಳವನೂ ಆದ ನಿನಗೆ ವಂದನೆ. ಕೊರೆದಾಡೆಯ ಮುಖದವನು, ಮಹಾ ತೇಜಸ್ವಿಯೂ ಆದ ಕೈಲಾಸಪತಿಯೇ ವಂದನೆ. ಆಸ್ತಿಮಾಲೆಯನ್ನು ಧರಿಸಿ ಭೂತಗಣಕ್ಕೆ ಅಧಿಪತಿಯೇ, ನೀನೇ ಜಗತ್ತಿಗೆ ಸೃಷ್ಟಿಕರ್ತನು, ಪಾಲಕನು ಎಂದು ಸ್ತುತಿಸಲ್ಪಟ್ಟವನಾಗಿ ಸುಬ್ರಹ್ಮಣ್ಯನೊಡನೆ ಆ ಸ್ಥಳದಲ್ಲಿ ನಿಂತವನು ಆ ಭೈರವನು. ಸುಬ್ರಹ್ಮಣ್ಯನೇ, ನಿನಗೆ ವರವನ್ನು ಕೊಡುವೆನು. ಇಂದು ಮೊದಲ್ಗೊಂಡು ನನ್ನ ಅಪ್ಪಣೆಯಿಂದ ಕ್ಷಾಮಾದಿ ಪೀಡೆಯೂ ಭೂತ ಬೇತಾಳ ಮಾರಕಾದಿಗಳ ಪೀಡೆಯೂ ದುಷ್ಟರ ಪೀಡೆಯೂ ಈ ದೇಶದಲ್ಲಿ ಎಂದಿಗೂ ಇಲ್ಲವೇ ಇಲ್ಲ.
ಹೀಗೆಂದು ಆ ಚಂಡಭೈರವನು ಆ ಪರ್ವತದಲ್ಲಿ ನಿಂತನು. ಅಂದಿನಿಂದ ಅಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಮೊದಲಾದ ಈ ಬಾಧೆಯೂ ಹುಟ್ಟುವುದಿಲ್ಲ. ಸುಬ್ರಹ್ಮಣ್ಯನು ಹೇಳಿದ ಈ ಭೈರವ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸಿದವರಿಗೆ ಯಾವ ಭಯವೂ ಇಲ್ಲ. ಈ ಸ್ತುತಿಯು ಆಯುಸ್ಸು ಆರೋಗ್ಯವನ್ನೀಯುವುದು, ನಿತ್ಯ ದುಃಖವನ್ನು ಅಕಾಲ ಮೃತ್ಯುವನ್ನು ಪರಿಹರಿಸುವುದು. ಈ ಭೈರವ ಸ್ತೋತ್ರವನ್ನು ಭಕ್ತಿಯಿಂದ ಪಠಿಸಿದವರು ಆತನ ಅನುಗ್ರಹದಿಂದ ಸಮಸ್ತ ಇಷ್ಟಾರ್ಥವನ್ನು ಪಡೆಯುವವರು. ಈ ಸ್ತೋತ್ರವನ್ನು ಬರೆದು ಇನ್ನೊಬ್ಬರಿಗೆ ಕೊಟ್ಟವನು ಸ್ವರ್ಗದಲ್ಲಿರುವ ತನ್ನ ಪಿತೃಗಳಿಂದ ಕೂಡಿಕೊಂಡು ವಿಷ್ಣುಲೋಕವನ್ನು ಸೇರುವನು. ಮುನಿಗಳೆಂದರು, ಸೂತ ಪುರಾಣಿಕರೇ, ನಿನ್ನ ಮಾತನ್ನು ಕೇಳಿ ಆನಂದ ಹೊಂದುತ್ತೇವೆ. ರುದ್ರದೇವರು ಪಾರ್ವತಿಗೆ ಹೇಳುವುದನ್ನು ನಮಗೆ ಹೇಳು, ಅದನ್ನು ಕೇಳಿ ಕೃತಾರ್ಥರಾಗುವೆವು, ವಿಸ್ತರಿಸಿ ಹೇಳು ಎಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪುರಾಣದಲ್ಲಿ 18ನೆಯ ಅಧ್ಯಾಯವು ಮುಗಿದಿದು. ಶ್ರೀ ಸುಬ್ರಹ್ಮಣ್ಯಾರ್ಪಿತಮಸ್ತು. ಭೈರವ ಸ್ತೋತ್ರಂ. ಭೈರವ ಉವಾಚ. ಆದ್ಯ ಪ್ರಭೃತಿ ತದ್ದೇಶೇ ಕ್ಷಾಮಡಾಮರವಿಜ್ಜರಃ ಭೂತವೇತಾಳಮಾರೀಣಾಂ ದುಷ್ಟಾನಾಂ ಚ ಪ್ರವೀಡಣಂ ಕದಾಪಿ ನಾಸ್ತಿ ನಾಸ್ತೇವ ಮಚ್ಛಾಸನ ವಿಧಾನತಃ ಇತ್ಯುಕ್ತ್ವಾ ಭೈರವಶ್ಚಂಡಸ್ತತ್ರೈವಾಸ್ತೆ ಗೋತ್ತಮೇ. ತದಾರಭ್ಯ ತು ತದ್ದೇಶೇ ಈತಿ ಬಾಧಾ ನ ಜಾಯತೆ. ಯ ಇದಂ ಭೈರವಸ್ತೋತ್ರಂ ಸುಬ್ರಹ್ಮಣ್ಯೇನ ವೈಕೃತಂ ಭಕ್ತ್ಯಾ ಪಠಂತಿ ಮನುಜಾಸ್ತೇಷಾಂ ನಾಸ್ತಿ ಮಹದ್ಭಯಂ. ಆಯುರಾರೋಗ್ಯದಂ ನಿತ್ಯಂ ದುಃಖಾನಾಂ ಚ ವಿನಾಶನಂ ಅಕಾಲಮೃತ್ಯುನಾಶನಂ ಚ ಕರೋತ್ಯೇಷಸ್ತವೋ ಮಹಾನ್. ಯ ಇದಂ ಭೈರವಸ್ತೋತ್ರಂ ಭಕ್ತ್ಯಾ ಚೈವ ಪಠಂತಿ ಸರ್ವಾನ್ ಕಾಮಾನ್ ಲಭಂತೆ ತೇ ಭೈರವಸ್ಯ ಪ್ರಸಾದತಃ. ಭೈರವಸ್ಯ ಸ್ತುತಿಂ ಯಸ್ತು ಲಿಖಿತ್ಯ ದಾಸ್ಯತಿ ದ್ವಿಜಃ ಸ್ವರ್ಗಸ್ಥ್ಯೇ ಪಿತೃಭಿಃ ಸಾರ್ಧಂ ವಿಷ್ಣುಲೋಕೆ ಮಹೀಯತೆ. ಇತಿ ಭೈರವಸ್ತೋತ್ರಂ.